ಹಾಯ್ ಸ್ನೇಹಿತರೆ, ನಮಸ್ಕಾರ. ಬಹಳಷ್ಟು ಜನ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ ಹಿಂದಿನ ವಿಡಿಯೋಗಳಿಗೆ, ದಯವಿಟ್ಟು ಡ್ರೆಸ್ಸಿಂಗ್ ರೂಮ್ನ ವಿಡಿಯೋ ಮಾಡಿ ಅಂತ. ಪ್ಲೀಸ್, ಲೇಟ್ ಆಗಿದೆ, ಕ್ಷಮೆ ಇರಲಿ. ಬಟ್ ನೀವು ಇಟ್ಟಿರುವಂಥ ನಂಬಿಕೆ, ಒಂದು ಪ್ಯೂರ್ ಕಂಟೆಂಟ್ ಇರುವಂಥ ಪೇಜ್ಗೆ ನೀವು ವೆಯ್ಟ್ ಮಾಡ್ತಾ ಇರೋದು ವಿಡಿಯೋಗಳಿಗೆ ನಿಜಕ್ಕೂ ನಮಗೊಂದು ಹ್ಯಾಪಿ ಫೀಲ್ ಕೊಡುತ್ತೆ, ಒಂದು ಸಾರ್ಥಕತೆ ಕೊಡುತ್ತೆ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹಕ್ಕೆ ಚಿರಋಣಿ. ಸೊ ಬನ್ನಿ, ತಡ ಮಾಡದೆ ಈ ಡ್ರೆಸ್ಸಿಂಗ್ ರೂಮ್ ವಿಡಿಯೋ ಚೆನ್ನೈ ಮೇಲೆ ಗೆದ್ಮೇಲೆ ಹೇಗಿತ್ತು ಅಂತ ಶುರು ಮಾಡೋಣ. ಎಲ್ಲಾ ಪ್ಲೇಯರ್ಗಳು ಕೂಡ ಪಂಪ್ಡ್ ಅಪ್ ಆಗಿದ್ರು, ಖುಷಿಯಾಗಿದ್ರು, ಥಮ್ಸ್ ಅಪ್ ತೋರಿಸ್ತಾ ಇದ್ರು. ಅದರಲ್ಲೂ ಅವಕಾಶ ಸಿಗದಿರುವಂತಹ ಪ್ಲೇಯರ್ಸ್ಗಳಲ್ಲೂ ಕೂಡ ಆ ಒಂದು ಖುಷಿ, ಆ ಜೋಶ್ ಇದೆಯಲ್ಲ, ಮೋಹಿತ್ ರಾತಿ, ಅಭಿನಂದನ್ ಸಿಂಗ್, ಸ್ವಸ್ತಿಕ್ ಚಿಕಾರ ಇಂಥ ಪ್ಲೇಯರ್ಸ್ ಅಲ್ಲಿ ಅದು ಖುಷಿ ಆಯ್ತು ನೋಡಿ. ಏನು ಮ್ಯಾಚ್ ವಿನ್ನರ್ ಅಂತಂದ್ರೆ shepherd. So what a innings ಅಂತ ಅಭಿನಂದನ್ ಸಿಂಗ್ ಹೇಳಿದ್ರು. ಆಗ ನಾಚಿ ನೀರಾದ್ರು ನಮ್ಮ ಶೆಫಿ. ಇನ್ನು ಇನ್ನೊಂದ್ ಕಡೆ ಬ್ರೆವಿಸ್ಗೆ ಸಮಾಧಾನ ಮಾಡ್ತಾ ಇದ್ರು ನಮ್ಮ ಟಿಮ್ ಡೇವಿಡ್. ಇನ್ನು ಮೋಹಿತ್ ರಾತಿ ಹೇಳ್ತಾ ಇದ್ರು, RCBಯ ಸಂಕಟ ಮೋಚನ್ ಅಥವಾ ಸಂಕಟ ನಿವಾರಕ ಅಂತಂದ್ರೆ ನಮ್ಮ ಯಶ್ ಅಣ್ಣ ಅಂತ ಅವರು ಹಗ್ ಮಾಡ್ಕೊಂಡ್ರು, ಖುಷಿಯಿಂದ ಎಂಜಾಯ್ ಮಾಡಿದ್ರು, ಸೆಲೆಬ್ರೇಟ್ ಮಾಡಿದ್ರು. ಇನ್ನು ಈ ಸಲ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತು, ಆ ಒಂದು ಜವಾಬ್ದಾರಿ ಕೊಟ್ಟಿದ್ದು ಟಿಮ್ ಡೇವಿಡ್ಗೆ. ತುಂಬಾ ಚೆನ್ನಾಗಿ ಮಾತಾಡಿದ್ರು ಟಿಮ್ ಡೇವಿಡ್. ಆರಂಭದಲ್ಲಿ ಅವರು ಓಪನಿಂಗ್ ಪಾರ್ಟ್ನರ್ಶಿಪ್ ಬಗ್ಗೆ ಮಾತನಾಡಿದ್ರು, ಬೆಥೆಲ್ ಹಾಗೆ ಕೊಹ್ಲಿ ಅವರು ಮಾಡಿದಂತಹ ಪಾರ್ಟ್ನರ್ಶಿಪ್. ಆದ್ರೆ ಕೊಹ್ಲಿ ಮಾತ್ರ ಫುಲ್ ಸೀರಿಯಸ್ ಆಗಿ ಕಿವಿಲಿ ಇಯರ್ ಬಡ್ ಹಾಕೊಂಡು ಕೇಳಿಸ್ಕೋತಾ ಇದ್ರು. ಅವ್ರ ಮುಖದಲ್ಲಿ ಯಾವುದೇ ನಗು, ಖುಷಿ ಏನೂ ಇರಲಿಲ್ಲ, ಬಹಳ ನಿರ್ಲಿಪ್ತವಾಗಿದ್ರು. ಗೊತ್ತಿಲ್ಲ ಏನು ಓಡಾಡ್ತಾ ಇದೆ ಅವ್ರ ತಲೆಯಲ್ಲಿ ಅಂತ. ಇನ್ನೊಂದು ಸೆಕೆಂಡ್ IPL match ಅಲ್ಲಿ 50 ಬೈ ಬೆಥೆಲ್ ಅಂತಂದಾಗ ಚಪ್ಪಾಳೆ ಬಿತ್ತು, ಎಲ್ಲ ಚಪ್ಪಾಳೆ ಹೊಡೆದ್ರು. ಅದು ಈಸಿ ಅಲ್ಲ ಎರಡನೇ ಮ್ಯಾಚಲ್ಲಿ 50 ಗಳಿಸೋದು ಅಂತ. ಕೊಹ್ಲಿ ಆಗ್ಲೂ ಕೂಡ ತುಂಬಾ ಸೀರಿಯಸ್ ಆಗೇ ಇದ್ರು. ಏನೋ Virat brilliant batting, perfect shots ಅಂತ ಟಿಮ್ ಡೇವಿಡ್ ಹೇಳಿದ್ರು. ಗ್ರೇಟ್ ಸ್ಟಾರ್ಟ್, ನೀವು ಬ್ಯಾಟಿಂಗ್ ಮಾಡಿದಾಗ ಬ್ಯಾಟಿಂಗ್ ಎಷ್ಟು ಸಿಂಪಲ್ ಅಂತ ನಮಗೆ ಫೀಲ್ ಆಗುತ್ತೆ ಅಂತ ಟಿಮ್ ಡೇವಿಡ್ ಹೇಳಿದ್ರು. ಏನೋ ಬೊಬ್ಯಾಟ್ ಮಾತನಾಡಿದ್ರು, ಎರಡು high quality batters playing beautiful shots, Bethell Virat ನೋಡೋಕೆ ಎರಡು ಕಣ್ ಸಾಲಿಲ್ಲ ಅಂತ. ಇನ್ನು ಟಿಮ್ ಮಾತು ಮುಂದುವರಿಸ್ತಾರೆ, middle order not obvious day ಇವತ್ತು, ಅಂದ್ರೆ ಅವತ್ತು ಚೆನ್ನೈ ಮೇಲೆ ಮಿಡ್ಲ್ ಆರ್ಡರ್ ಕ್ಲಿಕ್ ಆಗಲಿಲ್ಲ, but even no worries, ತೊಂದರೆ ಇಲ್ಲ, ನಾವು ಮ್ಯಾನೇಜ್ ಮಾಡಿದ್ವಿ ಲಾಸ್ಟಲ್ಲಿ ಅಂತ. ಜೊತೆಗೆ ಜಿತೇಶ್ ಒಂದು ಟಾಂಗ್ ಕೊಟ್ಟಿದ್ರು ಪಟಿದಾರ್ಗೆ ಲಾಸ್ಟ್ ಮ್ಯಾಚ್ ಡ್ರೆಸ್ಸಿಂಗ್ ರೂಮ್ ವಿಡಿಯೋದಲ್ಲಿ. ರಜತ್ ಪಾಟೀದಾರ್ ನಥಿಂಗ್ ಅಂತ ಹೇಳಿದ್ರು, ಅಂದ್ರೆ ನೀನೇನ್ ಮಾಡಿದ್ಯಾ, ಏನು ಆಡಿಲ್ಲ ಅಂತ. ಅದಕ್ಕೆ ಕೌಂಟರ್ ಕೊಟ್ಟರು ಟಿಮ್ ಡೇವಿಡ್, ಜಿತೇಶ್ ನಥಿಂಗ್, ನೀವು ಏನು ಆಡಿಲ್ವಲ್ಲ ಅನ್ನೋ ರೀತಿಯಾಗಿ ಎಲ್ಲರೂ ಕೂಡ ನಕ್ಕಿದ್ರು ಆಗ. ಸೊ ನಾನು ಡೇವಿಡ್ ಅದ್ಭುತವಾದಂಥ ಪಾರ್ಟ್ನರ್ಶಿಪ್ ನಾನು ಮತ್ತೆ ಶೆಫಿ ಆಡಿದ್ವಿ ಅಂತ ಡೇವಿಡ್ ಹೇಳ್ತಾರೆ. ಅಂದ್ರೆ ಅದರಲ್ಲಿ ಎಲ್ಲರೂ ನಗ್ತಾರೆ ಆಗ, ಯಾಕಂತಂದ್ರೆ ಡೇವಿಡ್ ಹೊಡೆದಿರೋದು ಎರಡೇ ರನ್, ಆದ್ರೆ ನಾವಿಬ್ಬರು ಸೇರಿ ಅದ್ಭುತವಾದಂಥ ಪಾರ್ಟ್ನರ್ಶಿಪ್ ಅಂದ್ರಲ್ಲ, ಆಗ ಎಲ್ಲ ಕಡೆ ನಗು ಅಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಕಂಡು ಬಂತು. ಶೆಫಿ, ನಿನ್ನ ಇನ್ನಿಂಗ್ಸ್ ಮಾತ್ರ ಅದ್ಭುತವಾಗಿತ್ತು. ಕ್ರಿಕೆಟ್ ಬಾಲ್ನ ಇಷ್ಟು ಹಾರ್ಡಾಗಿ ಹಿಟ್ ಮಾಡ್ಬೋದು, ಕೆಲವೇ ಬಾಲ್ಗಳಲ್ಲಿ ಮ್ಯಾಚನ್ನ ಟರ್ನ್ ಮಾಡ್ಬೋದು ಅನ್ನೋದಕ್ಕೆ ಈ ಇನ್ನಿಂಗ್ಸ್ ಸಾಕ್ಷಿ ಆಯಿತು ಅಂತ ಟಿಮ್ ಡೇವಿಡ್ ಹೇಳಿದ್ರು. ಸೊ ಅದಾದ್ಮೇಲೆ DK ಮಾತಾಡ್ತಾರೆ ಶೆಫರ್ಡ್ ಬಗ್ಗೆ. ನೋಡಿ, ಶೆಫರ್ಡ್ಗೆ ಆರಂಭದಿಂದ ಅವಕಾಶ ಕೊಡಬೇಕು ಅಂತ ನಾವು ಪ್ರಯತ್ನ ಪಟ್ವಿ, ಬಟ್ ನಮಗೆಲ್ಲೂ ಅವಕಾಶ ಇರಲಿಲ್ಲ. ಬಟ್ ಅವಕಾಶ ಸಿಕ್ಕಾಗ ಆತ ಅದನ್ನ ಪ್ರೂವ್ ಮಾಡಿ ತೋರಿಸಿದ್ದು, ಬಳಸ್ಕೊಂಡಿದ್ದು, ನಿಜಕ್ಕೂ ಆತ ಹಾಕಿರುವಂಥ ಎಫರ್ಟ್ ಯಾವತ್ತೂ ಕೂಡ ಆತನ ಮುಖದಲ್ಲಿ ನಗು ಮಾಸೋದೇ ನಾವು ನೋಡಿಲ್ಲ. ಅವಕಾಶ ಸಿಗ್ಲಿ ಸಿಗದೆ ಹೋಗ್ಲಿ, ಒಬ್ಬ ಕ್ವಾಲಿಟಿ ಪ್ಲೇಯರ್ಗೆ ಬೆಂಚಲ್ಲಿ ಕಾಯೋದು ಕಷ್ಟ, ಅದು ನನಗೂ ಗೊತ್ತು. ಬಟ್ ನಮಗೆ ಕರೆಕ್ಟ್ ಆದಂಥ ಒಂದು ಸಮಯ ಆತನನ್ನು ಅಖಾಡಕ್ಕೆ ಇಳಿಸಬೇಕಾಗಿತ್ತು, ಅದು ಆ ಸಮಯ ಚೆನ್ನೈ ವಿರುದ್ಧ ನಮಗೆ ಬಂತು ಅಂತ DK ಹೇಳಿದ್ರು. ಇನ್ನು ಬೊಬ್ಯಾಟ್ ಕೂಡ ಮಾತನಾಡಿದ್ರು, ಎಸ್ಪೆಷಲಿ ನಮ್ಮ ಬೌಲಿಂಗ್ ಬಗ್ಗೆ ಮಾತನಾಡಿದ್ರು. ಎಂಗಿಡಿ ವಿಚಾರವಾಗಿ ಟಿಮ್ ಡೇವಿಡ್ ಮಾತಾಡ್ತಾರೆ.
ಒಂದು ಕ್ಯಾಚ್ ಬಿಟ್ಟರು ಟಿಮ್ ಡೇವಿಡ್, ಆದ್ರೆ ಕೊನೆ ಅದಾದ್ಮೇಲೆ ಬಂದು ಓವರ್ಲಿ 2 ವಿಕೆಟ್ ತಗೊಳ್ಳೋದು ಅಷ್ಟು ಸುಲಭ ವಿಚಾರ ಅಲ್ಲ. ಕ್ಯಾಚ್ ಬಿಟ್ಟಾಗ ನಿಮ್ಮ ಉತ್ಸಾಹ ಕುಗ್ಗಿರುತ್ತೆ, ಎಲ್ಲೋ ಒಂದ್ ಕಡೆ ನಾನು ತಪ್ಪು ಮಾಡಿದೆ ಅನ್ನೋ ಭಾವನೆ ಇರುತ್ತೆ. ಅದನ್ನ ಮೀರಿ ಬಂದು 2 ವಿಕೆಟ್ ಪಡೆಯೋದಿದೆಯಲ್ಲ, ಅದು ಗ್ರೇಟ್ ಅಂತ ಟಿಮ್ ಡೇವಿಡ್ ಹೇಳಿದ್ರು. ಸೊ ಅದಾದ್ಮೇಲೆ ಕೊನೆಯದಾಗಿ ಸುಯಶ್ ಶರ್ಮಾ ಬಗ್ಗೆ ಕೂಡ ಮಾತನಾಡ್ತಾರೆ. ಆಂಡಿ ಫ್ಲಾರ್ ನಾವೆಲ್ಲ ಮಾತಾಡ್ತಿದೀವಿ, ಬಟ್ ಸುಯಶ್ ಮಾಡಿದಂಥ 18ನೇ ಓವರ್ ಬರೀ 5 ರನ್ ಏನ್ ಬಂತು ಅದನ್ನ ಮರಿಬಾರದು. ಆ ಒಂದು ಓವರ್ ಮ್ಯಾಚ್ನ ಇನ್ನಷ್ಟು ಪ್ರೆಷರ್ ಬಿಲ್ಡ್ ಮಾಡ್ತು ಚೆನ್ನೈಗೆ ಅಂತ ಆಂಡಿ ಫ್ಲಾರ್ ಹೇಳಿದ್ರು. ಕೊನೆಯದಾಗಿ ಯಶ್ ದಯಾಳ್ ಬಗ್ಗೆ ಟಿಮ್ ಡೇವಿಡ್ ಹೇಳಿದ್ರು. ಆ ಪ್ರೆಷರ್ ಅಲ್ಲಿ ನೋ ಬಾಲ್ಗೆ ಒಂದು 6 ಹೋದಾಗ ಮುಂದಿನ 3 ಬಾಲ್ ಕಂಟ್ರೋಲ್ ಮಾಡೋದಿದೆಯಲ್ಲ, ಅದರ ಒಂದು ಫ್ರೀ ಹಿಟ್ ಬಾಲ್, ಅದು ಅಷ್ಟು ಸುಲಭ ಅಲ್ಲ. ಅದನ್ನ ಯಶ್ ತುಂಬಾ ಕಂಪೋಸರ್, ಕೂಲ್ ಆಗಿ ಹೇಗಿರಬೇಕು, ನಮ್ಮ ತಲೆ ಎಷ್ಟು ಕಾಮ್ ಆಗಿರ್ಬೇಕು ಅನ್ನೋದನ್ನ ತೋರಿಸಿದ್ರು. ಫ್ಯಾಂಟಾಸ್ಟಿಕ್ ಫಿನಿಶ್ ಅಂತ ಟಿಮ್ ಡೇವಿಡ್ ಹೇಳಿದ್ರು. ಸೊ ಇದಾಗಿತ್ತು ಡ್ರೆಸ್ಸಿಂಗ್ ರೂಮ್ನ ವಿಡಿಯೋ. ನಿಮ್ಗಿದು ಖುಷಿ ಕೊಟ್ಟಿದೆ ಅಂತ ನಾವು ನಂಬಿದ್ದೇವೆ. ಖುಷಿ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.